ರಸ್ತೆಯನ್ನ ಸುಸಜ್ಜಿತವಾಗಿ ನಡೆಸುವಂತೆ ಬಹಳಷ್ಟು ಬೇಡಿಕೆಗಳಿತ್ತು. ಚುನಾವಣಾ ಪೂರ್ವ ನುಡಿದಂತೆ ಇದೀಗ ಅನುದಾನ ಬಿಡುಗಡೆಗೊಳಿಸಿ ಕಾಮಗಾರಿ ಆರಂಭವಾಗಿದೆ. ರಸ್ತೆ ಅಭಿವೃದ್ಧಿ ಸಂದರ್ಭ ಊರವರ ಸಹಕಾರ ಅತಿ ಅಗತ್ಯ ಬೇಕಿದೆ ಎಂದು ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಹೇಳಿದ್ದಾರೆ.
ಈ ರಸ್ತೆಯನ್ನು ನಾವು ಸುಸಜ್ಜಿತವಾಗಿ ಅಭಿವೃದ್ಧಿ ಮಾಡಿ ಮಾಡಿ ಕೊಡ್ತೇವೆ ಎಂಬ ಮಾತನ್ನು ಕಳೆದ ಚುನಾವಣಾ ಸಂದರ್ಭದಲ್ಲಿ ಅದು ನಾನಿರಲಿ, ನನ್ನ ಪರವಾಗಿ ಮನೆಗೆ ಹೋದವರು ಇರಲಿ, ಪ್ರತಿಯೊಂದು ಮಾತನ್ನು ಕೊಟ್ಟಿದ್ದಾರೆ. ಬಹಳ ಸಮಯದಿಂದ ಈ ರಸ್ತೆಯನ್ನು ಸುಸಜ್ಜಿತವಾಗಿ ಮಾಡಬೇಕಂತೇಳಿ ದೊಡ್ಡ ಮಟ್ಟ ಬೇಡಿಕೆ ಇತ್ತು. ನಮ್ಮ ಬ್ಲಾಕಿನಲ್ಲಿ ಕೂಡ ಮೀಟಿಂಗ್ ರಮೇಶ್ ಶೆಟ್ಟರು ಅವ್ರ ಮುಖಾಂತರ ಕೂಡ ಇದರ ಒತ್ತಡ ಇತ್ತು. ನಾವು ಕೂಡ ಮಾತನ್ನು ಇದನ್ನು ಸರಿಪಡಿಸಿ ಕೇಳಿಕೊಂಡಿದ್ದೇವೆ. ಬಹುಶಃ ನಮ್ಮ ಲೆಸ್ಲಿ ಅವರ ತಂದೆ ಕೂಡ ಬಗ್ಗೆ ಕೊಟ್ಟರು. ಅತ್ಯಂತ ಹಿರಿಯರಾದ ರಾಘವೇಂದ್ರನ ರಾಘವಣ್ಣನವರು ಇದ್ದಾರೆ, ಕುಂಜಿಮೋಹನ್ ನಮ್ಮ ಜೊತೆ ಇವತ್ತು ಇದ್ದಾರೆ. ಇವತ್ತು ಬಹುಶಃ ಈ ರಸ್ತೆಯನ್ನು ಅತ್ಯುತ್ತಮವಾದ ರಸ್ತೆ ಮಾಡಲಿಕ್ಕೆ ಸುಮಾರು ಎರಡು ಕೋಟಿ ರೂಪಾಯಿಯ ಅನುದಾನವನ್ನು ನಾವು ಇವತ್ತು ಅದಕ್ಕೆ ನಾವು ಬಿಡುಗಡೆ ಮಾಡಿದ್ದೇವೆ. ಒಂದು ಕೋಟಿ ರೂಪಾಯಿ ನಾನು ನಗರ ಉತ್ಥಾನದಲ್ಲಿ ಇದಕ್ಕೆ ಮೀಸಲಿಟ್ಟಿದ್ದೆ. ಎರಡು ಒಂದು ಇನ್ನೊಂದು ಕೋಟಿ ರೂಪಾಯಿಯನ್ನು ಮೊನ್ನೆ ಸ್ಯಾಂಕ್ಷನ್ ಆಗಿ ಅದು ಮೈನಾರಿಟಿ ಡಿಪಾರ್ಟ್ಮೆಂಟ್ ಮುಖಾಂತರ ಕೊಡೋದಕ್ಕೆ ಇಟ್ಟಿದ್ದೇವೆ.
ಅವರು ಉಳ್ಳಾಲ ನಗರಸಭೆಯ ನಗರೋತ್ಥಾನ ಹಾಗೂ ಅಲ್ಪಸಂಖ್ಯಾತರ ಅಭಿವೃದ್ಧಿಯ ಒಟ್ಟು ಎರಡು ಕೋಟಿ ಅನುದಾನದಡಿ ಉಳ್ಳಾಲ ನಗರಸಭೆಯ ಇಪ್ಪತ್ತನೇ ವಾರ್ಡ್ ಪಂಡಿತ್ ಹೌಸ್ ಪಿಲಾರು ದಾರಂದಬಾಗಿಲು ಮತ್ತು ಚೆಂಬುಗುಡ್ಡೆ ರಸ್ತೆ ಅಭಿವೃದ್ಧಿಗೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದರು. ಸ್ಥಳೀಯರಾಗಿರುವ ಲೆಸ್ಸಿ, ರಾಘವಣ್ಣ ಸೇರಿದಂತೆ ಬಹಳಷ್ಟು ಜನರಿಂದ ರಸ್ತೆ ಅಭಿವೃದ್ಧಿಗಾಗಿ ಬೇಡಿಕೆ ಇತ್ತು. ಚುನಾವಣಾ ಸಂದರ್ಭ ಭರವಸೆಯನ್ನ ಕೂಡ ನೀಡಲಾಗಿತ್ತು. ಅದರಂತೆ ಅನುದಾನ ಬಿಡುಗಡೆಗೊಳಿಸಲಾಗಿದೆ. ಊರವರು ಕಾಮಗಾರಿ ಸಂದರ್ಭ ಸಹಕರಿಸಬೇಕಾಗಿದೆ. ಇಪ್ಪತ್ತು ದಿನಗಳು ಕ್ಯೂರಿಂಗ್ಗೆ ಅವಕಾಶ ಮಾಡಿಕೊಟ್ಟಲ್ಲಿ ಇಪ್ಪತ್ತು ವರ್ಷಗಳ ಕಾಲ ರಸ್ತೆ ಬಾಳ್ವಿಕೆ ಬರುವುದು ಎಂದರು.
ಈ ರಸ್ತೆ ಅದು ನಮ್ಮ ರಸ್ತೆ ಅಲ್ಲ, ಈ ರಸ್ತೆ ನಿಮ್ಮ ಊರವರ ರಸ್ತೆ. ಸೊ ಈ ಕೆಲಸ ಮಾಡುವಾಗ ಎಲ್ಲ ರೀತಿಯ ಸಹಕಾರ ನೀವು ಕೊಡುವ ಜವಾಬ್ದಾರಿ ಅದು ನಿಮ್ಮ ಜವಾಬ್ದಾರಿ ಇವತ್ತು ಆಗಿದೆ. ಆಮೇಲೆ ಬೈಕ್ ತಗೊಂಡು ಹೋಗುದು, ಸೈಕಲ್ ತಗೊಂಡು ಹೋಗುದು, ಮತ್ತೆ ಅವ್ನು ನಿಲ್ಲಿಸುವವನಿಗೆ ಬೈದ್ರೆ ಅದು ನಿಮಗೆ ನಷ್ಟ ಅಲ್ಲದೆ ನಮ್ಗೆ ಯಾರಿಗೂ ಕೂಡ ನಷ್ಟ ಇಲ್ಲ. ನಮ್ಮ ಮನೆ ಇಲ್ಲ, ನಮ್ಮ ಜಾಗವಿಲ್ಲ, ನಿಮ್ಗೆ ನಾವು ಇವತ್ತು ಇರ್ಬೋದು, ನಾಳೆ ಹೋಗ್ಬೋದು. ನೀವು ಕ್ಯೂರಿಂಗ್ ಇಪ್ಪತ್ತು ದಿವಸ ಬಿಟ್ಟರೆ ಅದು ಇಪ್ಪತ್ತು ವರ್ಷ ಬರ್ತದೆ, ಹತ್ತು ದಿವಸ ಬಿಟ್ಟರೆ ಅದು ಹತ್ತು ವರ್ಷ ಬರ್ತದೆ. ಸಂಪೂರ್ಣ ಸಹಕಾರ ಕೊಡೋ ಜವಾಬ್ದಾರಿ ಎಲ್ಲ ಸಂಘ ಸಂಸ್ಥೆಗಳು ಇಲ್ಲಿ ವಹಿಸ್ಕೊಳ್ಬೇಕು. ಇದು ನಿಮ್ಮ ಊರಿಗಾಗುವಂಥ ಅಭಿವೃದ್ಧಿ ಕೆಲಸ. ಕಣ್ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರಂತ ನೀವು ಕೂಡ ನೋಡ್ಬೇಕು. ನಿಮ್ಗೆ ಏನಾದ್ರು ಡೌಟ್ ಬಂದರೆ ನಮ್ಮ ಗಮನಕ್ಕೆ ತನ್ನಿ. ನೀವು ಅವರಿಗೆ ಸಂಪೂರ್ಣವಾಗಿ ಸಹಕಾರ ಕೊಡದೆ ಅವ್ನ ಕೆಲಸ ಸರಿ ಮಾಡಲಿಲ್ಲ ಅಂತೇಳಿ ನಿಮ್ಗೆ ಕೂಡ ಹೇಳಲಿಕ್ಕೆ ಆಗುದಿಲ್ಲ.
ಈ ಸಂದರ್ಭ ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಳಿಯಾರ್, ಉಳ್ಳಾಲ ನಗರಸಭೆ ಅಧ್ಯಕ್ಷೆ ಶಶಿಕಲಾ, ಉಪಾಧ್ಯಕ್ಷೆ ಸಪ್ನಾ ಹರೀಶ್, ಸದಸ್ಯರಾದ ದೀಕ್ಷಿತ್, ಆಯಿಬ್ ಮಂಚಿಲ, ಬಾಜಲ್ ಡಿಸೋಜಾ, ಮಾಜಿ ಸದಸ್ಯ ಕುಂಜಿಮೋಣು, ಉಸ್ಮಾನ್ ಕಲ್ಲಾಪು, ಮೂಡಾ ಮಾಜಿ ಸಲಹಾ ಸಮಿತಿ ಸದಸ್ಯ ಮುರಳೀಧರ್ ಸಾಲ್ಯಾನ್, ಸ್ಥಳೀಯರಾದ ಜಿತೇಶ್ ಲೆಸ್ಸಿ, ರೋಷನ್ ಡಿಸೋಜಾ, ಅಬುಬಕರ್, ಐಬಾತ್, ಅಬ್ದುಲ್ ಮೊದಲಾದವರು ಉಪಸ್ಥಿತರಿದ್ದರು.